ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸ್ವಾಗತ. ಓಕೆ, ಇವತ್ತು ನಮ್ಮ ಕ್ಲಾಸಲ್ಲಿ ಎಲ್ಲರೂ ಯಾವ್ಯಾವ ಡಿಸೈನ್ ಕಲಿತಾ ಇದ್ದಾರೆ, ಬ್ಲೌಸ್ ಕಟ್ಟಿಂಗಲ್ಲಿ ಏನೇನು ಪ್ರಾಬ್ಲಮ್ ಬಂದಿದೆ ಎಲ್ಲವೂ ಇವತ್ತು ಸಾಲ್ವ್ ಮಾಡ್ತೀನಿ. ಅದ್ರ ಜೊತೆಗೆ ಯಾರ್ಯಾರು ಏನೇನು ಡಿಸೈನ್ ಹೊಲ್ದಿದ್ದಾರೆ ಅಂತೆಲ್ಲ ನೋಡ್ತೀರಲ್ವಾ? ಬನ್ನಿ ನೋಡ್ರು ಅಂತ. ಎಲ್ಲ ಪ್ಲೈನ್ ಬ್ಲೌಸ್, ಲೈನ್ ಬ್ಲೌಸ್ ಎಲ್ಲ ಪರ್ಫೆಕ್ಟಾಗಿ ಹೊಲ್ಕೊಂಡು ಖುಷಿ ಪಡ್ತಾ ಇದ್ದಾರೆ. ಈಗೆಲ್ಲ ಡಿಸೈನ್ ಮಾಡ್ಕೊಂಡು ಬಂದು ತೋರಿಸ್ತಾರೆ, ನೀವು ನೋಡ್ತೀರಲ್ಲ, ಬನ್ನಿ ನೋಡಿ.
3 ಇಂಚು ಉದ್ದ ಬೇಕು. ಹೆಸರು ಕಂದ? ರಾಜೇಶ್ವರಿ. ಇನ್ನೂ ಸೇರ್ಕೊಂಡು ಒಂದು ವಾರ ಆಗಿದೆ. ಪೈಪಿಂಗು ಪರವಾಗಿಲ್ಲ ಬಂದಿದೆ, ಇನ್ನೂ ಬರಬೇಕು. ಡಿಸೈನು ಚೆನ್ನಾಗಿದೆ, ಗುಡ್. ನೆಕ್ಸ್ಟ್ ಅಪ್ಪ. ಹ್ಞೂ ಹ್ಞೂ ಗುಡ್. ಗುಂಡಮ್ಮ ಗುಂಡು ಗುಂಡು ಚೆನ್ನಾಗಿ ಮಾಡ್ತಾಳೆ. ವೆರಿ ಗುಡ್ ಕಂದ, ವೆರಿ ವೆರಿ ಗುಡ್, ಚೆನ್ನಾಗಿ ಬಂದಿದೆ. ಸೀರೆ ಕಲರ್ ಇದು?
ಇಲ್ಲ ಮೇಡಮ್, ಬೇರೆ ಯಾವುದೋ ಹಾಕಿದೆ.
ಕಲರ್ ಕಾಂಬಿನೇಷನ್ ಹೌದಾ? ಕಲರ್ ಕಾಂಬಿನೇಷನ್ ಚೆನ್ನಾಗಿ ಸಿಕ್ಕಿದೆ, ಪರವಾಗಿಲ್ಲ. ಪೈಪಿಂಗ್ ಕಲ್ತ್ಬಿಟ್ಟೆ. ವೆರಿ ಗುಡ್, ವೆರಿ ಗುಡ್, ಚೆನ್ನಾಗಿದೆ. ನೆಕ್ಸ್ಟ್ ಶ್ರೀದೇವಿ, ಇನ್ನು ನೀನು ಇದ್ರಲ್ಲೇ ಇದೆಯಾ? ಇವತ್ತು ಹೊಲಿಬೇಕು. ಇದನ್ನ ಹತ್ರ ಕೊಟ್ಬಿಟ್ಟಿದೆ ಪುಟ್ಟ. ಇದನ್ನ ಬಿಚ್ಚಿ ಇನ್ನೊಂದು ಚೂರು ಇಲ್ಲಿ ಕೊಡು, ಸರಿ ಹೋಗುತ್ತಾ? ಗುಡ್. ನೆಕ್ಸ್ಟ್ ಚಿಕ್ಕದು ಹಾಕ್ಬಿಡ, ಚೆನ್ನಾಗಿದೆ. ಚಿಕ್ಕವು ಹಾಕ್ಬಾರ್ದು ಇದಕ್ಕೆಲ್ಲ. ಇದು ಹೆಂಗ್ ಬೇಕಂತ ಕೂರ್ಸಂಗಿಲ್ಲ ಪುಟಿ, ನೀಟಾಗಿ ಕೂರಿಸ್ಬೇಕು.
ಲೇಸ್ ಹಾಕೋದು.
ಲೇಸ್ ಹಾಕೋದಲ್ಲ, ಇದು ಕೂತಿರೋದು ರಾಂಗ್ ಇದೆ. ಇಲ್ಲಿ ಕರೆಕ್ಟಾಗಿ ಕೂರಿಸಿ. ಇದು ಹಾಕೊಂಡು ನೋಡಿದ್ಯಾ? ಯಾಕೆ ನೋಡಿಲ್ಲ? ಉಕ್ಸುಕಾಯ್ ಮಾಡಬೇಕು, ಹಾಕೊಂಡು ಫಿಟ್ಟಿಂಗ್ ಹೇಳಬೇಕು.
ಕಟ್ ಮಾಡೋಗಿ ಫ್ರಂಟ್ ರೌಂಡ್ ಮಾಡಿದ್ದೀನಿ, ಹೊಲ್ಕೊಂಬಂದಿದ್ದೀನಿ. ರೌಂಡ್ ಮಾಡಿಬಿಟ್ಟಿದ್ದೀನಿ.
ಮಾಡ್ಬೋದು, ರೌಂಡೇ ವೀನೇ ಮಾಡಬೇಕು ಅಂತೇನಿಲ್ಲ, ರೌಂಡಲ್ಲೂ ಮಾಡ್ಬೋದು, ವೀನಲ್ಲೂ ಮಾಡ್ಬೋದು. ನಾವು ಹಾಕೋ ಯಾವ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಸೂಪರ್. ಸ್ಲೀವು ಡಿಸೈನ್ ಮಾಡ್ರೋ, ಕೇಳ್ಕೊಂಡು ಮಾಡಿ. ಬರೀ ಬ್ಯಾಕು ಫ್ರಂಟ್ ಓಡ್ತೀರ ಹಂಗೆ. ಇವಳು ನೋಡಿ ಸ್ಮೈಲ್ ಕೊಟ್ಕೊ ಬಂದಿತ್ತು. ಇದು ಏನೋ ಇದು ಕಲರು ಎದ್ಬಿಟ್ಟೈತೆ, ಇದು ಮಲ್ಕೊಂಡೈತೆ. ಇದನ್ನ ನೀಟಾಗಿ ಕೊಟ್ಬಿಟ್ಟು ಹಿಂಗೆ ರಫ್ ಇದನ್ನ ಕೂರಿಸ್ಬೇಕು. ಹಿಂಗೆ ಎಳ್ಕೊಂಡಿದ್ಯಲ್ವಾ, ಇದು ಬಿಚ್ಚಿ ಮಾಡು ಅಂದರೆ ಹಾಳಾಗೋಗುತ್ತಪ್ಪ. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಕ್ಲೀನಾಗಿ ಕೂರಿಸಿ. ಈ ಥರ ಇದು ಚೆನ್ನಾಗಿ ಬಂದಿದೆ ನೋಡು, ಹಿಂಗೆ ಕೂತ್ಕೋಬೇಕು, ಚೆನ್ನಾಗಿದೆ. ಗೊತ್ತು? ಹಾಕೊಂಡು ನೋಡಿದ್ಯಾ ನೀನು? ಹಾಕ್ಕೋಬೇಕು, ಫಿಟ್ಟಿಂಗ್ ಹೆಂಗಿದೆ ಅಂತ ಹೇಳಬೇಕು. ಓಕೆ, ಗುಡ್, ಚೆನ್ನಾಗಿ ಬಂದಿದೆ. ನೆಕ್ಸ್ಟು ನೀನು ಹಾಕೊಂಡ ಪುಟ್ಟ? ಹಾಕೊಂಡ? ಗುಡ್. ಫಿಟ್ಟಿಂಗು
ಕರೆಕ್ಟಾಗಿದೆ. ಇಲ್ಲಿ ಸ್ವಲ್ಪ.
ಚಿಕ್ಕ ಅನಿಸ್ತಾ ಇದೆ.
ಎಲ್ಲಿ ಚಿಕ್ಕ ಅನ್ನಿಸ್ತಿದ್ಯಾ? ನೀನು 7.5 ತೊಗೊಂಡಿರ್ಲಿಲ್ವಾ?
ತೊಗೊಂಡಿದ್ದೆ.
ತಗೊಂಡಿದ್ದೆ. ಇದು ಒಳಗೆ ಬಂದಿರೋದಕ್ಕೆ ಚಿಕ್ಕ ಅನ್ನಿಸ್ತೆ. ನಿಂಗೆ ಬ್ರಾಡ್ ಬೇಕು ಅಂದರೆ ಈಗ ಎಮ್ಮಿಂಗ್ ಮಾಡಿದ್ಯಲ್ಲ ಪುಟ್ಟಿ, ಈಗಲೂ ಕೂಡ ಇಲ್ಲಿ ಬಂದು ಹೀಗೆ ತಕ್ಕೊಂಡು ಎಮ್ಮಿಂಗ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಓಕೆ, ರೌಂಡ್ ಕೊಟ್ಟಿದ್ದ ನೀನು. ಹ್ಞೂ, ಗುಡ್, ವೆರಿ ಗುಡ್.
ನಿನ್ನೆ ಬಂದಿಲ್ಲ.
ನಿನ್ನೆ ಬಂದಿಲ್ಲ ಅದೇ. ಓಕೆ,
ಯಾವ ಚಾನಲ್ ರೀ?
ಹ್ಞೂ, ಓಕೆ, ಗುಡ್. ಸ್ಲೀವ್ಗಳು ಡಿಸೈನ್ ಮಾಡಿ ಇವತ್ತೆಲ್ಲ ಸ್ಲೀವ್ ಡಿಸೈನ್. ಓ, ಐವಿನೇ ಕೇಳ್ಕೊಳ್ಳೋಣ ಅಂತಿದ್ದೆ. ಸ್ಲೀವ್ ಡಿಸೈನ್ ಹಂಗೆ ಬ್ಯಾಲೆನ್ಸ್ ನಿಲ್ಸಿದ್ರ. ಸ್ಲೀವ್ ಡಿಸೈನ್ ಮಾಡಿ ತಗೊಳ್ಳಿ, ಪೇಪರ್ ತಗೋ. ಫ್ರಂಟ್ ನಾರ್ಮಲ್ ನೆಕ್ ಸೀರೆದೇ ಹೊಲ್ಕೊಂಡ್ಯಾ?
ಫ್ರಂಟ್, ಹಾಂ, ಫ್ರಂಟ್ ನಾರ್ಮಲ್. ಇಲ್ಲ ಮ್ಯಾಮ್.
ಎಲ್ಲ ಪೆಂಡಿಗೆ ಇಟ್ಬಿಟ್ಟಿದ್ಯಾ ಅಂತ ನಿಂಗೆ ಇಷ್ಟು ಬಟ್ಟೆನೇ ಸಾಕಾಗೋಗುತ್ತೆ.
ನಾವೆಲ್ಲ ಒಂದೇ ಬ್ಯಾಚ್.
ಒಂದೇ ಬ್ಯಾಚ್. ಚೆನ್ನಾಗಿ ಮಾಡಿದ್ಯಾ, ವೆರಿ ಗುಡ್.
ಫಿಟ್ಟಿಂಗ್ ಕರೆಕ್ಟಾಗೈತೆ ಮ್ಯಾಮ್, ಒಂಚೂರು ಏನು ಪ್ರಾಬ್ಲಮ್ ಇಲ್ಲ.
ಬ್ಲೌಸು ಟೈಟ್, ಸ್ಲೀವ್ ಡಿಸೈನ್ ಮಾಡ್ಬಿಟ್ಟಿದ್ದಾರೆ.
ಚೆನ್ನಾಗಿ ಬಂದೈತೆ ಮ್ಯಾಮ್, ಅಂದರೆ ಹಾಕೊಂಡಾಗ ಚೆನ್ನಾಗಿ ಕಾಣಿಸುತ್ತೆ ಇದು.
ಸರಿ, ಹಾಕೊಂಬರ್ಬೇಕಿತ್ತು, ನಾಳೆ ಹಾಕೊಂಬ.
ಮೀಡಿಯಾದಲ್ಲಿ ಹಂಗೆ ಹೋಗ್ತಾರೆ.
ಚೆನ್ನಾಗಿದೆ, ಗುಡ್, ವೆರಿ ಗುಡ್. ಇವ್ರು ಕ್ಯಾಮ್ರಾ ಮುಂದೆ ಬರೋಕ್ಕೆ ಬರಲ್ರಿ ಬರಲ್ರಿ ಅಂತ ಓಲ್ಡ್ ಬ್ಯಾಚಲ್ಲಿ ಹೇಳ್ತಾ ಇದ್ವಿ, ಈಗ ನೋಡು. ಜ್ಯೋತಿ ಅಂತ ಈ ಡಿಸೈನ್ ನೋಡ್ರೋ, ಸಖತ್ತ ಬಂದಿದೆ. ಹೆಸರನ್ನೇ ಹೇಳಲಿಲ್ಲ. ಸೂಪರಾ. ಅವರೆಲ್ಲ ತುಂಬ ಸಲ ಹೆಸರು ಹೇಳಿದ್ದೆ, ಇವಳ ಹೆಸರು ಇವಾಗ ಮಾಡಿರೋದು. Very good. ಇದು ಓನ್ ಕ್ರಿಯೇಟಿವಿಟಿ. ಬ್ಯಾಕು ಫ್ರಂಟು ನಾನು ಹೇಳ್ಕೊಟ್ಟಿದ್ದು, sleeve own creativity. Very good. ಬನ್ರಿ ರೀ. ಹಾಂ, ಹೇಳ್ರಿ, ಏನು ಮಾಡಿದ್ರಿ ನೀವು? ಕೇಳಿಸ್ತಿಲ್ರಿ.
ನೀವು ಅರ್ಧಕ್ಕರ್ಧ
ನಾನು ನಿಮ್ಮ ಭಾಷೆನೇ ಮಾಡಕತ್ತೀನಲ್ರಿ.
ಹಿಂದೆ ಬೋಟ್ನಾಕ್ರಿ, ಮುಂದೆ ಉಕ್ಸ್ ಮಾಡಿದೆ.
ಉಕ್ಸ್ ಮಾಡಿದ್ರೇನ್ರಿ? ಪೈಪಿಂಗ್ ಚೆನ್ನಾಗಿ ಬರಬೇಕು. ಟೈಮ್ ಇಲ್ಲ ಅಂತೇಳಿ ರೆಡಿ ಪೈಪಿಂಗ್ ಹಾಕೊಂಬರಂಗಿಲ್ಲ, ಮಾಡಬೇಕು. ವೆರಿ ಗುಡ್. ಸುಮ್ಮನೆ ತಮಾಷೆ ಮಾಡಿದ್ದು, ಧೈರ್ಯ ಬರಲಿ ಅಂತ. ಹಾಂ, ವೆರಿ ಗುಡ್. ಓಕೆ, ಈಗ ಇನ್ನೊಂದು ಬ್ಯಾಕ್ ನಿಮ್ಮಿಬ್ಬರಿಗೆ ಅವ್ರಿಗೂ back boat neck, front normal ನೆಕ್ಕಲ್ಲ design change. Sleeve design ಕೇಳ್ಕೊಂಡು ಇವತ್ತೆಲ್ಲ ಸ್ಲೀವ್ ಡಿಸೈನ್ ಮಾಡಿ ಐವಿ ನೆಕ್ಕಿಗೆ ಹೋಗೋಣ. Very good Swapna. Okay, done, good. ಡಾಲ್ಗೆ ಹಾಕೊಂಡು ಒಂದು ಶಾರ್ಟ್ ವಿಡಿಯೋ ಮಾಡ್ಕೋ ಆಮೇಲೆ ಲಾಸ್ಟ್. ಗುಡ್. ಇದು ಪೈಪಿಂಗು ಚೆನ್ನಾಗಿ ಮಾಡಿದ್ಯಾ ಕಂದ, ವೆರಿ ಗುಡ್, ಚೆನ್ನಾಗಿ ಬಂದಿದೆ. ಬಟನ್ ಹಾಕಿದ್ರೆ ಸೂಪರಾಗಿ ಬರುತ್ತೆ. ಈಗ ಇದರಲ್ಲೇ ನಿಮಗೆ ಲೋಟಸ್ ತೋರಿಸ್ಕೊಡ್ತೀನಿ. ಅದು ಕೂಡ ಈ ಥರ ಕಲರ್ ಕಾಂಬಿನೇಷನ್ ಮಾಡಿ ಚೆನ್ನಾಗಿರುತ್ತೆ. ಸೇಮ್ 3 ಇಂಚ್ ಇಟ್ಕೊಂಡು ಮಾಡಿದ್ರಿ ಅಲ್ವಾ?
ಆಫ್ ಮಾಡಲಾ ಮ್ಯಾಮ್?
ಬೇಡ, ಇರಲಿ. ಹಾಂ, ಹೀಗೆ ಮಾಡಿ ಹೀಗೆ.
ಇಲ್ಲಿ ಲೋಟಸ್ ಬರುತ್ತೆ.
ಇದು ಇಲ್ಲಿವರೆಗೂ ಟಚ್ ಆಗೋದೇನು
ಮತ್ತೆ ಇಲ್ಲಿ ಕಟ್ಟಾಗುತ್ತೆ, ಇಲ್ಲಿ ಕಟ್ಟಾಗಿ ವಾಪಸ್ ಬರುತ್ತೆ.
ಅಂದರೆ ಇದು ಓಪನ್ ಬರಲ್ಲ ಅಲ್ವಾ ಮ್ಯಾಮ್?
ಓಪನ್ ಮಾಡ್ಬೇಕು ನಾವು ಆಮೇಲೆ. ಕಟ್ ಮಾಡಬೇಕು, ಇದು ಕಟ್ ಮಾಡಬೇಕು, ಇದನ್ನು ಕಟ್ ಮಾಡಬೇಕು. ಓಕೆ, ಇದನ್ನ ಮಾಡ್ಕೊಂಡು ಬನ್ನಿ.
ನಾವು ಇದು
ನಮ್ಮ ಹುಡುಗಿ ಡಿಸೈನ್ಗಳನ್ನ ಪ್ರಾಕ್ಟೀಸ್ ಮಾಡಿದೆ. ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಸ್ಲೀವ್ ಆರ್ಮೋಲ್ನು ಕಟ್ ಮಾಡಬೇಕು. ಅವಾಗ ನಿಮಗೆ ಫೀಲ್ ಆಗುತ್ತೆ ಬ್ಲೌಸ್ಗೆ ಹಾಕಿದೀವಿ ಅಂತ. ನೆಕ್ಸ್ಟ್ ಟೈಮಿಂದ ಅದು ಮಾಡಬೇಕು. ಓಕೆ, ನಿನ್ಗೆ ಇನ್ನೊಂದು ಚೂರು ಬ್ರಾಡ್ ತೆಗಿಬೇಕಿತ್ತು, ಅದು ಚೆನ್ನಾಗಿದೆ. ಓಕೆ, ಇದು ಬೋಟ್ ನೆಕ್ ಮೆಜರ್ಮೆಂಟ್ ಇಲ್ಲ, ಮಾಮೂಲಿ ಮೆಜರ್ಮೆಂಟ್ ಥರ ಬಂದಿದೆ. ಚೆಕ್ ಮಾಡು, ಕಡಿಮೆ ಬಂದಿದೆ.
ಇಲ್ಲ, ಅಷ್ಟೇ ಮ್ಯಾಮ್.
ರೌಂಡ್ ಬರಬೇಕು, ಹಾಂ, ವಿ ಬರಬಾರ್ದು. ರೌಂಡ್ ಬಂದು ಇದು ಸರಿ ಇದೆ, ಇದು ರಾಂಗ್ ಇದೆ. ನೋಡಿ, ರೌಂಡ್ ಬಂದಿದೆಯಲ್ಲ, ಹಿಂಗೆ ಬರಬೇಕು. ಬ್ರಾಡ್ ಕಮ್ಮಿ ಆಗ್ತೀರಾ?
ಇಲ್ಲ ಇಲ್ಲ, ಇದಕ್ಕೆ ಸ್ವಲ್ಪ ಕಡಿಮೆ ತಂದೆ.
ಹಾಂ, ನೆಕ್ಸ್ಟ್ ಏನು ಮಾಡಬೇಕು, ಲೈನ್ಗಿಂತ ಹೊರಗೆ ಹೋಗ್ಬೇಕು.
ಮಾಡಿದ್ಮೇಲೆ ಜಾಸ್ತಿ ಆಗಿದೆ.
ಮಾಡಿದ್ಮೇಲೆ ಜಾಸ್ತಿ ಆಗಲ್ಲ, ಹಾಫ್ ಇಂಚ್ ಅಷ್ಟೇ ಹೊರಗೆ ಬರೋದು. ತೆಗಿಬೇಕಾದ್ರೆ ಮಾಡಬೇಕು. ಇದು ರೌಂಡ್ ಕಂಪಲ್ಸರಿ ಮಾಡೋಕಂದ. ಓಕೆ, ಹಾಂ, ಇದು ಇಲ್ಲಿ ಹಾಂ ಮಾಡಿದ ಪ್ರಾಕ್ಟೀಸ್ ಮಾಡಿ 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 ಚೆನ್ನಾಗಿರೋದು ಮಾತ್ರ ತಂದಿದ್ಯಾ?
ಇದು ನೆನ್ನೆ ಆಗಲಿಲ್ವಲ್ಲ ಮ್ಯಾಮ್.
ಹೌದಾ?
ಇದು ಮಾಡಲೇಬೇಕಿತ್ತು ಅಂದ್ಬಿಟ್ಟು ನೆನ್ನೆ ಪ್ರಾಕ್ಟೀಸ್ ಮಾಡಿದ್ದೆ.
ಹೌದು, ನಿನ್ನೆ ಇಲ್ಲಿ ಲೈವಲ್ಲಿ ಮಾಡೋದ್ನಲ್ಲ, ಇದನ್ನೇ ಹೊಲಿಬೇಕು. ಓಕೆನಾ? ನೋಡಿದ್ದು ರೌಂಡ್ ಬಂದಿದೆ, ಇನ್ನೊಂದು ಚೂರು ರೌಂಡ್ ತೊಗೊಳ್ಳಿ, ಕೆಳಗಡೆ ಡೌನ್ ಮಾಡಿ. ಓಕೆನಾ? ಬ್ಯಾಕ್ ತುಂಬ ಚೆನ್ನಾಗಿ ಬಂದಿದೆ, ಇನ್ನು ಸ್ಟಿಚ್ ಮಾಡಬೇಕು. Okay, done.
ಇದ್ರ ಜೊತೆಗೆ ಬ್ಲೌಸ್ ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಟೈಲರಿಂಗ್ ಜೊತೆಗೆ ಕುಚ್ ಕ್ಲಾಸು ಮತ್ತು ಆರಿ ವರ್ಕ್ ಕ್ಲಾಸ್ ಕಲಿತಾ ಇರೋರು ಅವರು ಕೂಡ ನನ್ನ ಕ್ಲಾಸ್ ಮುಗಿಸ್ಕೊಂಡು ಹೋಗಿ ಟೈಮಿಂಗ್ ಚೇಂಜಸ್ ಇರುತ್ತೆ.
ಹೇಳಿ.
ಕುಚ್ಚು ಮತ್ತು ಆರಿ ವರ್ಕ್ನ ಕಲಿತಾ ಇದ್ದಾರೆ ನೋಡಿ. ಅವರು ಕೂಡ ತುಂಬಾ ಚೆನ್ನಾಗಿ ಕಲಿತಾ ಇದ್ದಾರೆ. ಒಂದಕ್ಕಿಂತ ಒಂದು ಡಿಸೈನ್ನ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಇದು ತೋಳಿನ ಉದ್ದ ಮಾಡಿಟ್ಕೊಂಡು ತೋರಿಸಿ. ನೀವು ಜಾಸ್ತಿ ಅದ್ರ ಬಗ್ಗೆ ಡೀಪಾಗಿ ಹೋಗ್ಬೇಡಿ. ನಾನು ಏನು ಬರ್ಸಿರ್ತೀನೋ ಅದನ್ನ ನೋಟ್ ಮಾಡಿ ಇಟ್ಕೊಳ್ಳಿ.
ಇದು ಯಾಕೆ ಇತ್ತು?
ನಾನು ಬರ್ಸಿರೋದು ಎಕ್ಸ್ಪ್ಲೈನ್ ಮಾಡೋದು ನೋಟ್ ಮಾಡ್ಕೊಂಡು
ಇವಾಗ ಇಲ್ಲಿ 3 ಚೈನ್, ಇಲ್ಲಿ ಲಾಕ್ ಮಾಡಬಾರ್ದು.
ಇಲ್ಲೇ ಗೊತ್ತಾಗೋಗ್ಬಿಡುತ್ತೆ, ಬ್ಲೌಸ್ ಡೌಟೇ ಇರಲ್ಲ ನಿಮಗೆ.
2 3 ಚೈನು, 5 ಚೈನು, ಇಲ್ಲಿಂದ 3 ಚೈನ್. ಈ ಥರ ಬಟ್ಟೆಲಿ 3 ಚೈನ್ ಹಾಕೊಂಡು ಇಲ್ಲಿಗೆ ಲಾಕ್ ಮಾಡಬೇಕು.
ಅದರೊಳಗೆ.
ಇದ್ರೊಳಗೆ ಲಾಕ್ ಮಾಡಬಾರ್ದು, ಸಪ್ರೇಟ್ ಬಟ್ಟೆಗೆ ಲಾಕ್ ಮಾಡಬಾರ್ದು. ಇದ್ರೊಳಗಡೆಗೆ ಇಲ್ಲಿಗೆ ಲಾಕ್ ಮಾಡಬೇಕು. ಅದಾದಮೇಲೆ ಇಲ್ಲಿ ಸುಮ್ಮನೆ ಒಂದು ಚೈನ್ ಹಾಕೋಬೇಕಷ್ಟೇ. ಹೀಗೆ ಈ ಥರ ಲಾಕ್ ಮಾಡ್ಕೋಬೇಕು.
ಇವಾಗ ಸೂಜಿನಿಂದ ದಾರ ತಗೊಂಡು ಈ 5 ಚೈನ್ ಇದೆಯಲ್ಲ ಅಲ್ಲಿ, ಇದು ಸ್ವಲ್ಪ ರಾಂಗ್ ಇದೆ, ನೀವು ಮಾಡಿರೋದು ಸರಿನಾ? ಚೈನ್ ಹಾಕಿರೋದು ತಪ್ಪಿದೆ. ಮೂರಾಯಿತು. ಇವಾಗ ಮತ್ತೆ ಇಲ್ಲಿಂದ ದಾರ ತಗೊಂಡು ಎರಡು ದಾರ ಒಂದು
ಓಕೆ, ನೋಡಿದ್ರಲ್ವಾ ನಮ್ಮ ಕ್ಲಾಸಲ್ಲಿ ಎಲ್ಲ ವಿದ್ಯಾರ್ಥಿಗಳು ಯಾವ ರೀತಿ ಕಲಿತಾ ಇದ್ದಾರೆ ಅಂತ. ಡಿಸೈನ್ಗಳಾಗಿರ್ಬೋದು, ಬೇಬಿ ಕುಚ್ಚು, ಬೀಡ್ಸ್ ಕುಚ್ಚು, ಕ್ರೋಶಗಳು ಮತ್ತು ಆರಿ ವರ್ಕ್ ಕೂಡ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಒಬ್ರಿಗಿನ ಒಬ್ರು ಚೆನ್ನಾಗಿ ಕಲಿತಾ ಇದ್ದಾರೆ. ಲೈವು ಮತ್ತು ಆನ್ಲೈನು ಎಲ್ಲ ಕ್ಲಾಸ್ ಕೂಡ ಇರುತ್ತೆ. ಲೈವಲ್ಲಿ ಕೂಡ ನಾವು ಹೇಳ್ಕೊಡ್ತೀವಿ, ಅದ್ರ ಜೊತೆಗೆ ಆನ್ಲೈನಲ್ಲೂ ಕೂಡ ನೋಡ್ತಾ ಇದ್ದೀರಲ್ಲ, ಆ ಥರ ಫೋನಲ್ಲೇನು ಕೂಡ ಆನ್ಲೈನಲ್ಲಿ ನಿಮ್ಮ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ನೀವು ಟೈಲರಿಂಗ್ ಆಗಿರ್ಬೋದು, ಕುಚ್ಚಾಗಿರ್ಬೋದು, ಆರಿ ವರ್ಕ್ನ ಆರಾಮಾಗಿ ಕಲಿಬೋದು. ಯಾರಿಗಾದ್ರೂ ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ಖಂಡಿತವಾಗ್ಲೂ ಈ ನಂಬರ್ಗೆ ಫೋನ್ ಮಾಡಿ ಸೇರ್ಕೊಳ್ಳಿ. ನೀವು ಕೂಡ ಚೆನ್ನಾಗಿ ಕಲ್ತ್ಕೋಬೋದು. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.